ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಪಡವಲಕಾಯಿ ಪಲ್ಯನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನು 2 ಪಡವಲಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಚಾಕುನಿಂದ ಅದು ಸಿಪ್ಪೆ ಮೇಲ್ಗಡೆ ವೈಟ್ ಇರುತ್ತಲ್ಲ, ಅದನ್ನು ಲೈಟಾಗಿ ಎರ್ಕೊಳ್ತಾ ಇದ್ದೀನಿ, ಎರೆದಿಟ್ಟಿದ್ದೀನಿ. ಆ ರೀತಿ ಮಾಡ್ಕೊಳ್ಳಿ. ಸಾಸಿವೆ ಮತ್ತು ಕಡಲೆಬೇಳೆ ಬೇಕಾಗುತ್ತೆ. ಕಡಲೆಬೇಳೆನ ಸ್ವಲ್ಪ ಹೊತ್ತು ನೆನೆಸಿ, ಈಗ ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ಗರಂ ಮಸಾಲ, 3 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣಕ್ಕೆ ಹೆಚ್ಕೊಳ್ಳಿ. 2 ಟೊಮೊಟೊ ಹೆಚ್ಕೊಂಡಿದ್ದೀನಿ. ಪಡವಲಕಾಯಿ ಹೆಚ್ಚಿ ಇಟ್ಕೊಂಡಿದ್ದೀನಿ ತೊಳೆದು. ಈಗ ಒಂದು ಬಾಣಲೆ ಇಟ್ಟು ಅದರಲ್ಲಿ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಕಾಯಿಸಿ, ಕಾಯಿಸಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಸಿಡಿದಾದ್ಮೇಲೆ ಕಡಲೆಬೇಳೆ ಹಾಕಿ, ಈಗ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಈರುಳ್ಳಿ ಒಂಬಣ್ಣ ಬರೋವರೆಗೂ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಈಗ ಉಪ್ಪು ಚೆನ್ನಾಗಿ ಹಿಡಿಬೇಕಾಗುತ್ತೆ ನೋಡಿ. ನಾನು ಸ್ವಲ್ಪ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಫ್ರೈ ಮಾಡಿ. ಈ ರೀತಿ ದಪ್ಪ ತಳ ಇರೋ ಅಂಥ ಬಾಣಲಿ ತೊಗೊಂಡ್ರೆ ಯಾವುದೇ ಫ್ರೈ ಮಾಡಬೇಕಾದ್ರೆ ಆಗಲಿ, ಪಲ್ಯ ಮಾಡಬೇಕಾದ್ರೆ ಆಗಲಿ ತುಂಬ ಚೆನ್ನಾಗಿ ಆಗುತ್ತೆ. ಈವನಾಗಿ ಎಲ್ಲ ಫ್ರೈ ಆಗುತ್ತೆ. ಸ್ಟೀಲ್ ಬಾಣಲಿನ ಯಾವತ್ತೂ ಉಪಯೋಗಿಸ್ಬೇಡಿ, ಅದು ಬೇಗ ಸಿಯುತ್ತೆ, ಆಗ ಟೇಸ್ಟ್ ಚೆನ್ನಾಗಿರಲ್ಲ. ಈ ರೀತಿ ಬಾಣಲಿನೇ ಉಪಯೋಗಿಸೋಕ್ಕೆ ಟ್ರೈ ಮಾಡಿ ನೀವು. ನಾನು ನಾನ್ಸ್ಟಿಕ್ ಬಾಣಲಿನ ಆಗಲಿ ಯಾವುದನ್ನು ಇಟ್ಕೊಂಡು ಈರುಳ್ಳಿ ಸ್ವಲ್ಪ ಫ್ರೈ ಆಗಿ ಒಂಬಣ್ಣ ಬಂದಾದಮೇಲೆ, ಕಲರ್ ಚೇಂಜ್ ಆದಮೇಲೆ ಈಗ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಕೂಡ ಚೆನ್ನಾಗಿ ಆ ಎಣ್ಣೆಯಲ್ಲೇ ಫ್ರೈ ಆಗಲಿ. ಈ ರೀತಿ ಚೆನ್ನಾಗಿ ತಿರುಗಿಸ್ತಾ ಇದ್ರೇ ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಪಡವಲಕಾಯಿ ಪಲ್ಯ ತುಂಬಾ ಟೇಸ್ಟ್ ಇರುತ್ತೆ ಮತ್ತು ಬೇಗ ಕೂಡ ಆಗುತ್ತೆ. ಮಕ್ಕಳಿಗೆ ಡಬ್ಬಿ ಕಟ್ಟೋದಾದರೆ ಬೆಳಿಗ್ಗೆ ಟೈಮು ಬೇಗ ಆಗಲ್ಲ ಅನ್ನೋ ಥರ ಇರಲ್ಲ, ತುಂಬಾ ಬೇಗನೇ ಬೇಯುತ್ತೆ ಇದು ಪಡವಲಕಾಯಿ ಪಲ್ಯ. ಈ ರೀತಿ ಈರುಳ್ಳಿ ಟೊಮೊಟೊ ಎರಡೂ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗಲಿ. ನಾನು ಚಿಕ್ಕವಳಿದ್ದಾಗ ಎಲ್ಲ ಬುಕ್ಸ್ಗಳನ್ನ ಕಲೆಕ್ಟ್ ಮಾಡಿ ಏನು ಅಡುಗೆ ಮಾಡೋದು, ಯಾವ ಥರ ಮಾಡೋದು ಅಂತ ಬುಕ್ಸ್ಗಳಲ್ಲಿ ಬರ್ಕೊಳ್ತಾ ಇದ್ದೆ. ಇವಾಗ ಯೂಟ್ಯೂಬಿಂದ ತುಂಬಾ ಉಪಯೋಗ ಇದೆ. ಯಾವ ಅಡುಗೆ ಮಾಡಬೇಕಂತಂದ್ರೂ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿಬಿಡ್ತಾರೆ ಮಕ್ಕಳು. ಅದರಿಂದ ನಾನು ತುಂಬ ಚೆನ್ನಾಗಿದೆ ಅಂತ ಅನಿಸಿದ್ದನ್ನು ಅಡುಗೆನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರು ನೋಡ್ತೀರಾ ಅವರೆಲ್ಲ ಟ್ರೈ ಮಾಡಿ, ತುಂಬ ಚೆನ್ನಾಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ. ವಿಡಿಯೋನ ನೋಡಿದ ಮೇಲೆ ನೀವು ಲೈಕ್ ಕೊಡಬೇಡಿ, ಆದರೆ ಅದನ್ನು ಟ್ರೈ ಮಾಡಿ ಮಾಡಿದ ಮೇಲೆ ಚೆನ್ನಾಗಿದ್ದರೆ ಮಾತ್ರ ಲೈಕ್ ಕೊಡಿ, ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ನೋಡಿ, ಹೀಗೆ ಈರುಳ್ಳಿ ಮತ್ತು ಟೊಮೊಟೊ ಎರಡೂ ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿ ಫ್ರೈ ಆದಮೇಲೆ ನಾವು ಪಡವಲಕಾಯಿನ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಬೇಕಾಗುತ್ತೆ. ಅರ್ಧಂಬರ್ಧ ಫ್ರೈ ಆದಾಗಲೇ ಹಾಕಬೇಡಿ, ಎರಡೂ ಈ ರೀತಿ ಚೆನ್ನಾಗಿ ಫ್ರೈ ಆಗಬೇಕು, ಆಗಲೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ನಾವು ಪಡವಲಕಾಯಿ ಹಾಕೋಣ.
ಎಲ್ಲ ತರಕಾರಿನೂ ತಿನ್ನೋ ಅಭ್ಯಾಸ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಈಗ ತರಕಾರಿನೇ ತಿನ್ನಲ್ಲ ಅಂತಾರೆ. ಈ ಥರ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ, ಬೇಗ ಕೂಡ ಆಗುತ್ತೆ. ಡಬ್ಬಿ ಕಟ್ಟಬೇಕಾದ್ರೆ ತುಂಬ ಬೇಗ ಆಗೋದ್ರಿಂದ ಬೆಳಗ್ಗೆ ಟೈಮ್ ಕೂಡ ಮಕ್ಕಳಿಗೆ ಮಾಡಿ ಡಬ್ಬಿ ಹಾಕ್ಬೋದು. ಬೆಳಿಗ್ಗೆ ಟೈಮೇ ಇರಲ್ಲ ಮಕ್ಕಳಿಗೆ, ಲೇಟಾಗಿ ಏನಾದರೂ ಇದ್ದರೆ ಈ ರೀತಿ ಪಲ್ಯಗಳೆಲ್ಲ ತುಂಬ ಬೇಗ ಆಗುತ್ತೆ. ನಿಮಗೆ ಯಾವ್ದಾದ್ರು ಪಲ್ಯ ಬೇಕಂತಂದರೆ ಕಮೆಂಟ್ಸ್ ಮಾಡಿ. ಈಗ ನೋಡಿ, ನಾನು ಹೆಚ್ಚಿ ತೊಳೆದು ಇಟ್ಕೊಂಡಿರೋ ಪಡವಲಕಾಯಿನ ಹಾಕ್ತಾಯಿದ್ದೀನಿ. ಪಡವಲಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಅದನ್ನು ಈರುಳ್ಳಿ ಟೊಮೊಟೊ ಜೊತೆ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಒಂದು 5ರಿಂದ 10 ನಿಮಿಷದವರೆಗೂ ಫ್ರೈ ಮಾಡಬೇಕಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಫ್ರೈ. ಈ ಪಡವಲಕಾಯಿ ಬೇಗನೆ ಬೇಯುತ್ತೆ ಬಾಣಲಿಯಲ್ಲೇ. ನಾನು ಬೇಗ ಆಗಲಿ ಅಂದ್ಬಿಟ್ಟು ಕುಕ್ಕರ್ಗೆ ಹಾಕಿದೆ. ಒಬ್ಬೊಬ್ಬರಿಗೆ ಅರ್ಧ ಬೆಂದಿದ್ರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ, ಒಬ್ಬೊಬ್ಬರಿಗೆ ತುಂಬ ಬೆಂದಿದ್ರೆ ತುಂಬ ಟೇಸ್ಟ್ ಅಂತ ಅನಿಸುತ್ತೆ. ನಾನು ಬೇಗ ಆಗಲಿ ಅಂದ್ಬಿಟ್ಟು ನಾನು ಕುಕ್ಕರಲ್ಲಿ ಆಮೇಲೆ ಹಾಕ್ಕೊಂಡು ವಿಷಲ್ ಹೊಡೆಸ್ಕೊಳ್ತೀನಿ. ಈಗ ಈ ರೀತಿ ಫ್ರೈ ಮಾಡಿ ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕಿ. ಇವಾಗ ನೋಡಿ, ನಾವೆಲ್ಲನೂ ಇನ್ನೂ ಸ್ವಲ್ಪನೂ ನೀರು ಹಾಕಿಲ್ಲ, ಬರೀ ಎಣ್ಣೆಯಲ್ಲೇ ಫ್ರೈ ಮಾಡ್ತಾಯಿದ್ದೀವಿ. ಈ ರೀತಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮತ್ತು ಸ್ವಲ್ಪ ಚಿಟಿಕೆಯಷ್ಟು ಗರಂ ಮಸಾಲ ಹಾಕಿ. ನಾನು ಮನೆಯಲ್ಲೇ ಮಾಡಿದ ಗರಂ ಮಸಾಲ ಹಾಕ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಧನಿಯಾ ಪುಡಿ ಹಾಕ್ತಾಯಿದ್ದೀನಿ 1 ಸ್ಪೂನಷ್ಟು, ಅದು ಕೂಡ ಮನೆಯಲ್ಲೇ ಮಾಡ್ಕೊಂಡಿದ್ದು. ಒಂದು ನೋಡಿಕೊಂಡು ಹಾಕ್ಕೊಳ್ಳಿ, 1-1.5 ಸ್ಪೂನಷ್ಟು ಧನಿಯಾ ಪೌಡರ್ ಸಾಕಾಗುತ್ತೆ. ಅಚ್ಚ ಖಾರದ ಪುಡಿ ನಿಮಗೆ ಎಷ್ಟು ಬೇಕು ಖಾರಕ್ಕೆ ಅಷ್ಟು ಹಾಕಿ. ಇದೆಲ್ಲ ಎಲ್ಲ ಪೌಡರ್ಗಳನ್ನು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೀರು ಎಷ್ಟು ನಿಮಗೆ ತಿಕ್ನೆಸ್ ಬೇಕಾಗುತ್ತೆ ಅಷ್ಟು ನೀರು ಹಾಕಿ ಚೆನ್ನಾಗಿ ಎಲ್ಲ ತಿರುಗಿಸಿ. ಪಡವಲಕಾಯಿ ಬಾಣಲೆಯಲ್ಲೇ ಬೇಯುತ್ತೆ, ಆದರೆ ನಾನು ಬೇಗ ಆಗಲಿ ಅಂತಂದ್ಬಿಟ್ಟು ಕುಕ್ಕರ್ಗೆ ಹಾಕ್ಕೊಳ್ಳೋಣ ಇವಾಗ. ನೀವು ಬಾಣಲೆಯಲ್ಲೇ ಬೇಯಿಸ್ಕೊಳ್ತೀನಿ ಅಂತಂದರೆ ಒಂದು 10 ನಿಮಿಷದಲ್ಲೇ ಬೇಯುತ್ತೆ. ನಾನು ಈಗ ಒಂದು ವಿಷಲ್ ಹೊಡ್ಸ್ಕೊಳ್ಳೋಣ ಅಂತ ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ಡಬ್ಬಿಗೆ ಲೇಟಾಗುತ್ತೆ ಅಂದ್ಬಿಟ್ಟು ಇದನ್ನು ಈಗ ಒಂದು ಕುಕ್ಕರ್ಗೆ ಹಾಕ್ಕೊಳ್ತಿದ್ದೀನಿ. ಒಂದು ವಿಷಲ್ ಬರ್ಸಿದ್ರೆ ಸಾಕಾಗುತ್ತೆ, ಚೆನ್ನಾಗಿ ಬೇಯುತ್ತೆ. ನಿಮಗೆ ಯಾವ ಥರ ಬೇಕು, ತುಂಬ ಬೇಯಬೇಕನ್ನೋದಾದ್ರೆ ಒಂದು ವಿಷಲ್ ಹೊಡ್ಸ್ಕೊಳ್ಳಿ, ಇಲ್ಲಾಂದರೆ ಬಾಣಲೆಯಲ್ಲೇ ಬೇಯುತ್ತೆ. ನೋಡಿ, ಈಗ ಕುಕ್ಕರ್ಗೆ ಹಾಕಿದ್ದೀನಿ. ಈಗ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಬರೋವರೆಗೆ ನಾವು ಕೂಗಿಸ್ಬೇಕಾಗುತ್ತೆ. ಆಗ ತುಂಬ ಚೆನ್ನಾಗಾಗಿರುತ್ತೆ. ನೋಡಿ, ನಿಮಗೇನಾದರೂ ತುಂಬ ಟೈಮ್ ಇದೆ ಅನ್ನೋದಾದರೆ ಬಾಣಲಿಯಲ್ಲೇ ಬೇಯುತ್ತೆ, ಏನು ಬೇಯಲ್ಲ ಅನ್ನೋ ಥರ ಕುಕ್ಕರ್ಗೆ ಹಾಕಬೇಕು ಅಂತೇನು ಇಲ್ಲ. ನಾನು ಬೇಗ ಆಗಲಿ ಅಂತ ಸ್ವಲ್ಪ ಒಂದು ವಿಷಲ್ ಕೂಗಿಸ್ಕೊಳ್ಳೋಣ ಅಂತ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ಅಷ್ಟೇ. ನಿಮ್ಗೆ ಯಾವ ರೀತಿ ಮಾಡಬೇಕು, ಬೇಯಬೇಕು ಅಂತ ಅನಿಸುತ್ತೆ ಆ ರೀತಿ ನೀವು ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಕರೆಕ್ಟಾಗಿದೆ, ಎಲ್ಲ ಆಗಿದೆ. ಈಗ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಬರ್ಸ್ಕೊಳ್ಳೋಣ. ನೋಡಿ, ವೆಯ್ಟ್ ಹಾಕಿ ಸ್ವಲ್ಪ ತೆಂಗಿನಕಾಯಿನ ತುರಿದಿಟ್ಕೊಳ್ಳಿ. ಇದು ಆದಮೇಲೆ ಒಂದು ವಿಷಲ್ ಆದಮೇಲೆ ತೆಂಗಿನಕಾಯಿನ ಅದಕ್ಕೆ ಉದುರಿಸ್ಬೇಕಾಗುತ್ತೆ. ನಾನು ಮೊದಲು ತುರಿದಿಟ್ಟಿರಲಿಲ್ಲ, ಅದರಿಂದ ತೋರ್ಸೋಕ್ಕಾಗಲಿಲ್ಲ. ಈಗ ನೋಡಿ, ಒಂದು ವಿಷಲ್ ಬರ್ತಾಯಿದೆ, ಆಗಿದೆ. ಈಗ ತೆಗೆದು ನೋಡೋಣ ಯಾವ ರೀತಿ ಆಗಿದೆ ಅಂತ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ, ತುಂಬ ಘಮ ಘಮ ಅಂತ ಪರಿಮಳ ಬರ್ತಾಯಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೀರು ಕೂಡ ಕರೆಕ್ಟಾಗಿದೆ. ಈಗ ನಿಮ್ಗೆ ಎಷ್ಟು ಬೇಕಷ್ಟು ತೆಂಗಿನಕಾಯಿ ಹಾಕ್ಕೋಬೋದು. ನಾನು ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ತೆಂಗಿನಕಾಯಿ ಇಷ್ಟಪಡ್ತಾರೆ ಅನ್ನೋದಾದರೆ ಒಂದು ಕಪ್ ಹಾಕಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈಗ ರೆಡಿಯಾಗಿದೆ ಪಡವಲಕಾಯಿ ಪಲ್ಯ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಟೇಸ್ಟ್ ಮಾಡಿ ಯಾವ ರೀತಿ ಆಯ್ತಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ, ನಾನು ಪಡವಲಕಾಯಿ ಪಲ್ಯನ ಚಪಾತಿ ಜೊತೆ ಮಾಡಿದ್ದೆ ತಿಂಡಿಗೆ. ನೋಡಿ, ಚಪಾತಿ ಮಾಡಿದ್ದೀನಿ. ಪಡವಲಕಾಯಿ ಪಲ್ಯ ರೆಡಿಯಾಗಿದೆ. ನೋಡಿ, ಟೇಸ್ಟ್ ಮಾಡಿ.